ನಾಡಿನ ಶ್ರೀಮಂತ ಕಲೆ, ಸಾಹಿತ್ಯ ಹಾಗೂ ಪಾರಂಪರಿಕ ತಾಣಗಳನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಮಾತ್ರವಲ್ಲ, ಇದನ್ನ ಜಗತ್ತಿಗೆ ಪರಿಚಯಿಸುವ ಕೆಲಸವನ್ನ ಕಳೆದೆರಡು ವರ್ಷಗಳಿಂದ ನಮ್ಮ ಸರ್ಕಾರವು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡುತ್ತಿದೆ. ನಾಡಿನಾದ್ಯಂತ ಕನ್ನಡ ನುಡಿ ರಾರಾಜಿಸಲಿ ಎಂಬ ಉದ್ದೇಶದಿಂದ ವಾಣಿಜ್ಯ ಮಳಿಗೆಗಳು, ಕೈಗಾರಿಕೋದ್ಯಮಗಳ ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆಯನ್ನ ಕಡ್ಡಾಯ ಮಾಡಿ ಸುಗ್ರೀವಾಜ್ಞೆಯನ್ನ ಹೊರಡಿಸಿ ಎಲ್ಲೆಡೆಯೂ ಕನ್ನಡ ಕಂಪನ್ನ ಹರಡಲಾಗಿದೆ. ವಿಧಾನಸೌಧದ ಆವರಣದಲ್ಲಿ ಕರುನಾಡಿನ ನಾಡದೇವಿ ಭುವನೇಶ್ವರಿಯ ಇಪ್ಪತ್ತೈದು ಅಡಿ ಕಂಚಿನ ಪ್ರತಿಮೆಯನ್ನ ಸ್ಥಾಪಿಸಿ ಜನ್ಮಭೂಮಿಯ ಋಣವನ್ನ ಸ್ಮರಿಸುವ ಕೆಲಸ ಮಾಡಲಾಗಿದೆ. ವಿಶ್ವಮಾನವ ಸಂದೇಶ ಸಾರಿದ ದಾರ್ಶನಿಕ ಜಗಜ್ಯೋತಿ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಲಾಗಿದೆ. ಇದರಿಂದ ಮುಂದಿನ ಪೀಳಿಗೆಯು ಬಸವಣ್ಣನವರ ಬದುಕಿನ ಬಗ್ಗೆ ಅರಿಯಲು, ಅವರ ಆದರ್ಶದ ಹಾದಿಯಲ್ಲಿ ಹೆಜ್ಜೆ ಹಾಕಲು ಪ್ರೇರಣೆಯಾಗಲಿದೆ ಎಂಬ ಸದಾಶಯ ನಮ್ಮ ಸರ್ಕಾರದ್ದು. ಮೈಸೂರು ರಾಜ್ಯಕ್ಕೆ karnataka ಎಂದು ಮರುನಾಮಕರಣವಾಗಿ ಎರಡು ಸಾವಿರದ ಇಪ್ಪತ್ಮೂರಕ್ಕೆ ಐವತ್ತು ವರ್ಷಗಳು ಪೂರ್ಣಗೊಂಡ ಹಿನ್ನೆಲೆಯಲ್ಲಿ karnataka ಸಂಭ್ರಮ ಐವತ್ತು ಅಭಿಯಾನದಡಿ ರಾಜ್ಯಾದ್ಯಂತ ಇಡೀ ವರ್ಷ ಹಲವಾರು ವೈಶಿಷ್ಟ್ಯಪೂರ್ಣ ಕನ್ನಡ ಪರ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಈ ವೇಳೆ ಅರವತ್ತೆಂಟು ಜನ ಗಣ್ಯರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ತಲಾ ಐವತ್ತು ಮಂದಿ ಮಹಿಳಾ ಹಾಗೂ ಪುರುಷ ಸಾಧಕರಿಗೆ ಸುವರ್ಣ karnataka ಸಂಭ್ರಮ ಐವತ್ತು ಪ್ರಶಸ್ತಿ ಹಾಗೂ ಹತ್ತು ಸಂಘ ಸಂಸ್ಥೆಗಳಿಗೆ karnataka ಸಂಭ್ರಮ ಐವತ್ತು ಪ್ರಶಸ್ತಿ ಪ್ರದಾನ ಮಾಡುವ ಮೂಲಕ ನಾಡು ನುಡಿಗಾಗಿ, ಸಮಾಜಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡ ಹಿರಿಯ ಜೀವಗಳನ್ನು ಗೌರವಿಸಲಾಗಿದೆ. ನಾಡ ಭಾಷೆಯಾಗಿರುವ ಕನ್ನಡವನ್ನ ಆಡು ಭಾಷೆಯಾಗಿಸುವುದು ನಮ್ಮ ಸರ್ಕಾರದ ಸಂಕಲ್ಪ.